Hi friends, welcome to my channel. ಇವತ್ತಿನ ಮಂಗಳವಾರ, ಕೆಲಸ ಎಲ್ಲ ಇವತ್ತು ಕೂಡ ಜಾಸ್ತಿನೇ ಇದೆ. ನೈಟೆಲ್ಲ ಫುಲ್ಲು ಮುಕ್ಕಾಲ್ವಾಗೆಲ್ಲ ಮುಗಿಸ್ಬಿಟ್ಟಿದ್ದೀನಿ ಕ್ಲೀನಿಂಗ್ ಕೆಲಸ ಎಲ್ಲ. ಇವತ್ತು ನೆಲ ಎಲ್ಲ ಒರೆಸ್ಬೇಕು. ಇನ್ನು ಬಟ್ಟೆ ಅಂತೂ ಸ್ವಲ್ಪ ಜಾಸ್ತಿ ಇದ್ದಾವೆ, ಬಟ್ಟೆ ಎಲ್ಲ ನೆನೆಸಿದ್ದೀನಿ, ಬಟ್ಟೆ ಕೂಡ ಒಗಿಬೇಕು. ಬಟ್ಟೆ ಎಲ್ಲ ಒಗೆದು ಮತ್ತು ಪಾತ್ರೆ ಕೂಡ ಇಟ್ಟಿದ್ದೀನಿ, ಪಾತ್ರೆನೂ ತೊಳಿಬೇಕು, ಅಡುಗೆನೂ ಮಾಡಬೇಕು. ಇನ್ನು ಅಡುಗೆ ಕೂಡ ಮಾಡಿಲ್ಲ, ಟೈಮ್ ಆಗಿದೆ. ಇವಾಗ ಸ್ವಲ್ಪ ಟೀ ಮಾಡ್ಕೊಂಡು ಕುಡ್ದಿದ್ದೀನಿ. ಇವನಿಗೆ ಇನ್ನೂ ಹೊಟ್ಟೆ ಹಶ್ವಿಲ್ಲ ಅನ್ಸುತ್ತೆ, ಏನು ಕೇಳಿಲ್ಲ. ಏನಾದರೂ ಕೇಳಿದರೆ ನಮ್ಮ ಅಣ್ಣರ ಮನೇಲಿ ಇಲ್ಲ ಚಿಕ್ಕಮ್ಮರ ಮನೇಲಿ ಹೋಗಿ ಬೇಗ ತ ತರಿಸ್ಬಿಟ್ಟು ತಂದುಬಿಟ್ಟು ತಿನ್ನಿಸ್ತೀನಿ. ಆವಾಗ ಆಟಾಡ್ಕೊತಾನೆ ಅವನೇ. ಇನ್ನೇನು ನಂದು ಬೇಗ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಏನಾದರೂ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಅಂತ ನೋಡೋಣ. ಹಾಯ್ ಶುಪು, ಹಾಯ್ ಹಾಯ್ ಅಣ್ಣ, ಹಾಯ್ ಅಣ್ಣ, ಹಾಯ್. ಓಕೆ ಫ್ರೆಂಡ್ಸ್, ಇವನು ಇಟ್ಕೊಂಡು ಕೆಲಸ ಮಾಡೋಕ್ಕೆ ಭಾಳ ಟೈಮ್ ತಗೊಳುತ್ತೆ. ಬೇಗ ಬೇಗ ಮಾಡೋಣ ಅಂತ ಅಂದ್ಕೊತೀನಿ, ಬೇಗ ಮುಗ್ಸೋದಕ್ಕೆ ಆಗೋದಿಲ್ಲ ಕೆಲಸ. ಹಿಂಗೆ ಟೈಮ್ ಜಾಸ್ತಿ ಹೋಗ್ತಾ ಇರುತ್ತೆ, ಇನ್ನು ಏನು ಮಾಡೋದಕ್ಕಾಗಲ್ಲ. ಇನ್ನು ಚಿಕ್ಕಮ್ಮರೆಲ್ಲ ಇದ್ದರೆ ಯಾರಾದರೂ ಎತ್ಕೊತಾ ಇದ್ರು, ಇನ್ನು ಎಲ್ಲರೂ ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಅದಕ್ಕೋಸ್ಕರ ಇವನೊಬ್ಬನೇ ಇಟ್ಕೊಂಡ್ಬಿಟ್ಟು ಕೆಲಸ ಎಲ್ಲ ಮಾಡ್ಕೋಬೇಕು. ಇನ್ನು ರೂಮ್ ಸಮೇತ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇವತ್ತು. ಬನ್ನಿ ಫ್ರೆಂಡ್ಸ್ ನೋಡೋಣ. ಫ್ರೆಂಡ್ಸ್, ಈಗ ಅನ್ನ ಮಾಡಿಟ್ಟಿದ್ದೀನಿ, ಸ್ವಲ್ಪ ಚಿತ್ರಾನ್ನ ಗೊಜ್ಜು ಮಾಡ್ತಾ ಇದ್ದೀನಿ, ಚಿತ್ರಾನ್ನ ಮಾಡೋಣ ಅಂತ ಹೇಳಿ. ಇನ್ನು ಟೈಮ್ ಆಗಲೇ ಎಂಟು ಮುಕ್ಕಾಲಾಯಿತು. ನನಗೂ ಕೂಡ ಹೊಟ್ಟೆ ಹಸುವಾಗ್ತಾ ಇದೆ. ಆ ಪಪ್ಪ ತಿನ್ನು, ಪಪ್ಪ ಹ್ಞೂ ನೆನೆಸ್ಕೊಂತಾನೆ ಅವಾಗ ಪಪ್ಪ ಅಂತ ಹೇಳ್ಬಿಟ್ಟು. ಅದಕ್ಕೆ ಒಂದು ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಟೊಮೊಟೊ ಅದೆಲ್ಲ. ಇವಾಗ ಬೇಗ ಮಾಡ್ತೀನಿ. ಹ್ಞೂ ನೋಡ್ತಾ ಇರ್ಬೋದು ಇಲ್ಲಿ, ಇಷ್ಟಾದರೆ ಸಾಕಾಗುತ್ತೆ. ಮತ್ತು ಬಟ್ಟೆ ಕೂಡ ನೆನೆಸಿದ್ದೀನಿ, ಆಗಲೇ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಇದ್ದಾವೆ, ಬೇಗ ಒಗೆಯೋಣ ಅಂತೇಳಿ ಫಸ್ಟು ಸ್ವಲ್ಪ ಊಟ ಮಾಡಿ ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತೀನಿ ಈಗ ಬೇಗ. ಕೆಲಸ ಇದ್ರಂತೂ ಈ ಊಟ ಬೇಡ ಏನು ಬೇಡ, ಫಸ್ಟ್ ಕೆಲಸ ಒಂದು ಮುಗಿದ್ರೆ ಸಾಕು ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸರಿ. ಆದರೂ ಏನು ಮತ್ತೆ ಊಟ ಬೇರೆ, ಊಟ ಕೂಡ ಮಾಡಬೇಕಲ್ವ, ಊಟನ ಇಂಪಾರ್ಟೆಂಟ್ ಅಲ್ವಾ. ಅದಕ್ಕೆ ಫಸ್ಟ್ ಹೊಟ್ಟೆ ತುಂಬಿಸ್ಕೊಬಿಟ್ಟು ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ಇವಾಗ ಅನ್ನ ಮಾಡಿಟ್ಟಿದ್ದೀನಿ. ಇವಾಗ ಗೊಜ್ಜೊಂದು ಮಾಡಿದ್ರೆ ಮುಗೀತು. ಇನ್ನು ನನ್ನ ಮಗಂದು ಕೂಡ ಆಗಲೇ ಊಟ ಆಯಿತು. ಅವನು ಮುದ್ದೆ ತುಂಬ ಇಷ್ಟಪಟ್ಟು ತಿಂತಾನೆ, ಸ್ವಲ್ಪ ಅನ್ನ ಆದಿದ್ರೆ ಸ್ವಲ್ಪ ಅಷ್ಟೊಂದು ತಿನ್ನೋದಿಲ್ಲ. ಅದಕ್ಕೋಸ್ಕರ ಚಿಕ್ಕಮ್ಮ ಮುದ್ದೆ ಮಾಡಿದ್ರು, ಮುದ್ದೆ ತೊಗೊಂಬಂದು ತಿನ್ನಿಸಿದ್ದೀನಿ. ಆಟ ಆಡ್ತಾ ಇದ್ದಾನೆ ಸದ್ಯಕ್ಕೆ ಅವನು, ಇವಾಗ ಏನು ಟೆನ್ಷನ್ ಇಲ್ಲ. ಫಸ್ಟ್ ಅವ್ನು ಮಲಗಿಸ್ಬಿಟ್ಟು ಆಮೇಲೆ ಬಟ್ಟೆ ಒಗೆಯೋಣ ಅಂತ ಹೇಳಿ, ಇಲ್ಲಾಂದ್ರೆ ಬಟ್ಟೆ ಅಂತೂ ಒಗೆಯೋಕೆ ಬಿಡೋದಿಲ್ಲ. ಇನ್ನು ಗೊತ್ತಲ್ವ ನಿಮಗೆ, ಯಾಕೆ ಸುಮಾರು ವೀಡಿಯೋಸ್ ಎಲ್ಲ ನೋಡಿರ್ತೀರ, ನೀರೆಲ್ಲ ಚೆಲ್ಕೊಳ್ಳೋದು, ಎಲ್ಲ ಬಟ್ಟೆಲಿ ತೊಗೊಳೋದು, ಅದ್ರಲ್ಲಿ ಅದ್ದದಂಗೆಲ್ಲ ಮಾಡ್ತಾ ಇರ್ತಾನೆ ತರಲೆ. ಅದಕ್ಕೋಸ್ಕರ ಫಸ್ಟ್ ಅವ್ನು ಮಲಗಿಸ್ಬಿಟ್ಟು ಆಮೇಲೆ ಒಗೆಯೋಣ ಅಂತ ಹೇಳಿ ಇದ್ದೀನಿ. ನೋಡ್ಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್.
ಹೆಣ್ಮಕ್ಳಿಗೆ ಎಲ್ರಿಗೂ ಅಷ್ಟೇ ಹಬ್ಬ ಹತ್ರ ಬಂತು ಅಂದರೆ ಭಾಳ ಕೆಲಸ ಇರುತ್ತೆ. ಮನೆ ಕ್ಲೀನಿಂಗ್ ಅಂತೂ ಯಪ್ಪ, ಸ ಚಿಕ್ಕ ಚಿಕ್ಕ ಮನೆಗೆ ಕ್ಲೀನ್ ಮಾಡ್ಕೊಬಿಡ್ಬೋದು. ಇನ್ನು ದೊಡ್ಡ ದೊಡ್ಡ ಮನೆ ಅಂತೂ ಎಷ್ಟು ಕಷ್ಟಪಟ್ಟು ಕ್ಲೀನ್ ಮಾಡ್ತಾ ಇರ್ತಾರೆ, ಸಾಕಾಗುತ್ತೆ ಪಾಪ. ತುಂಬ ರೋಸ್ಕೊಬಿಡ್ತಾರೆ ಮನೆಯೆಲ್ಲ ಕ್ಲೀನ್ ಮಾಡಿ. ಇದ್ದಿದ್ದೆ ಏನು ಮಾಡೋದಕ್ಕಾಗೋದಿಲ್ಲ. ಇನ್ನು ಒಬ್ಬೊಬ್ರು ಇದ್ರಂತೂ ಎಲ್ಲ ಕೂಡ ಒಬ್ಬರೇ ಮಾಡ್ಕೋಬೇಕಲ್ಲ, ಒಂದು ಸ್ವಲ್ಪ ಜಾಸ್ತಿ ಕೂಡ ಸುಸ್ತರನೂ ಆಗ್ತಾ ಇರುತ್ತೆ, ಕೆಲಸನೂ ಬೇಡ ಏನೂ ಬೇಡ ಅನ್ನಂಗೆ ಆಗ್ಬಿಡುತ್ತೆ. ಇನ್ನು ಮಕ್ಳು ಇಟ್ಕೊಂಡು ಮಾಡೋದಂತೂ ಇನ್ನೂ ಕಷ್ಟ ಫ್ರೆಂಡ್ಸ್, ನಿಜವಾಗ್ಲೂ. ಓಕೆ ಫ್ರೆಂಡ್ಸ್, ಸಿಗ್ತೀನಿ ನೆಕ್ಸ್ಟು, ಹಾಗೆ ಸಪೋರ್ಟ್ ಮಾಡ್ತಾಯಿರಿ.
ಇನ್ನು ನಮಗೆ ಜಾಸ್ತಿ ಕೆಲಸ ಇದ್ದಾಗ ಬೇಗ ಆಗೋ ಟಿಫನ್ಗಳು ಇಲ್ಲ ಅಡುಗೆ ಅಂತಂದರೆ ಇವು ಇವನ್ನೇ ಅಂತಲೇ ಹೇಳ್ಬೋದು. ಚಿತ್ರಾನ್ನ, ಪುಳಿಯೋಗರೆ ಅದೆಲ್ಲ ಸ್ವಲ್ಪ ಬೇಗನೆ ಆಗುತ್ತಲ್ವ. ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡ್ಬಿಟ್ಟು ಅನ್ನ ಆಗೋಷ್ಟೊತ್ತಿಗೆ ಸ್ವಲ್ಪ ಈರುಳ್ಳಿ ಟೊಮೊಟೊದೆಲ್ಲ ಕಟ್ ಮಾಡಿಕೊಂಡು ಬೇಗ ಮಾಡ್ಕೋಬೋದು. ನಾನು ಬಂದು ಟೊಮೊಟೊ ಹಣ್ಣಿನ ಚಿತ್ರಾನ್ನ ಮಾಡಿದೆ. ಇದಕ್ಕೆ ಹುಣಸೆ ಹುಳಿ ನಾನೇನು ನೆನೆಸಿರಲಿಲ್ಲ. ನಾನು ಯಾವಾಗಾದರೂ ಮಾಡಲಿ ಹುಣಸೆ ಹುಳಿ ನೆನೆಸ್ಬಿಟ್ಟು ಹುಣಸೆಹಣ್ಣು ಹುಳಿ ರಾ ಲಾಸ್ಟಲ್ಲಿ ಹಿಂಡ್ತಾಯಿದ್ದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ಅದು. ನಾನು ಬಂದು ಇವತ್ತು ಆ ಥರ ಮಾಡೋಕ್ಕೆ ಹೋಗಲಿಲ್ಲ, ಇನ್ನು ಟೈಮ್ ಬೇರೆ ಆಗುತ್ತೆ ಅಂತ ಹೇಳಿ ಸುಮ್ಮನೆ ಸಿಂಪಲಾಗೆ ಇದು ಮಾಡಿಕೊಂಡೆ. ಮತ್ತು ಒಂದು ಅನ್ನ ಕೂಡ ಮಾಡಿ ಗೊಜ್ಜು ಥರ ಮಾಡಿದೆ. ಮತ್ತು ಇನ್ನೊಂದು ನಾನು ಚಿತ್ರಾನ್ನ ಅಂತ ಹೇಳಿದ್ನಲ್ವ, ಅದು ಅನ್ನಕ್ಕೆ ಮಿಕ್ಸ್ ಕೂಡ ಮಾಡಿಲ್ಲ, ಸುಮ್ಮನೆ ಗೊಜ್ಜು ಅನ್ನ ಹಾಕ್ಕೊಂಡು ಊಟ ಮಾಡಿದೆ. ಇನ್ನು ನನ್ನ ಮಗನಿಗೂ ಕೂಡ ಒಂದು ಸ್ವಲ್ಪ ತಿನ್ನಿಸ್ದೆ, ಅವ್ನಿಗಾಗಲೇ ಮುದ್ದೆ ತಿನ್ನಿಸಿದ್ದೆ, ಆದರೂ ಕೂಡ ನಾನು ಸ್ವಲ್ಪ ತಿಂತಾ ಇದ್ನಲ್ವ. ಇನ್ನು ನಾವು ತಿನ್ನಬೇಕಾದ್ರೆ ಮಕ್ಳು ಆಟ ಆಡ್ತಾ ಇರ್ತಾರಲ್ಲ, ಹಂಗೂ ಸ್ವಲ್ಪ ಒಂದೊಂದು ತುತ್ತು ಹಂಗೆ ಸೆಂಟ್ರಲ್ಲಿ ತಿನ್ನಿಸಿದ್ರೆ ಅವ್ರಿಗೂ ಕೂಡ ತಿನ್ನೋ ಒಂದು ಇಂಟ್ರೆಸ್ಟ್ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಅಷ್ಟೇ, ಅವನು ಊಟ ಆದರೂ ಕೂಡ ನಾನು ಊಟ ಮಾಡಬೇಕಾದ್ರೆ ಹಿಂಗೆ ಆಟ ಆಡ್ತಾ ಇರ್ತಾನಲ್ವ, ಅವಾಗವಾಗ ಒಂದೊಂದು ಸ್ವಲ್ಪ ತುತ್ತೆ ಇಡ್ತಾ ಇರ್ತೀನಿ. ಹಂಗೆ ಅವ್ನು ತಿನ್ಕೊಂಡು ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇರ್ತಾನೆ. ಅವಾಗ ಹೆಂಗೋ ನನಗಂತೂ ತುಂಬ ಸಮಾಧಾನ ಆಗುತ್ತೆ ಒಂದು ಸ್ವಲ್ಪ ಜಾಸ್ತಿ ಊಟ ಮಾಡಿದ್ರೆ. ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಆಟ ಆಡ್ತಾನೆ ಇರ್ತಾರಲ್ವ, ಬೇಗನೆ ಜೀರ್ಣ ಆಗುತ್ತೆ ಅವ್ರಿಗೆ. ಮತ್ತು ಒಂದು ಹತ್ರ ಇರೋರು ಇನ್ನೊಂದು ಹತ್ರ ಇರೋದಿಲ್ಲ, ಓಡೋದು ಮತ್ತು ಆಟಾಡೋದು ಮತ್ತು ಎಗರೋದು ಎಲ್ಲ ಮಾಡ್ತಾ ಇರ್ತಾರೆ. ಬಗ್ಗೋದು, ಎದ್ದೇಳೋದು, ಕುತ್ಕೊಳ್ಳೋದು ಎಲ್ಲ ಪ್ರತಿಯೊಂದು ತರಲೆ ಮಾಡ್ತಾನೆ ಇರ್ತಾರಲ್ವ. ಇನ್ನು ಅದಕ್ಕೋಸ್ಕರ ಅವ್ರಿಗೆ ಬೇಗನೆ ಡೈಜೆಷನ್ ಆಗುತ್ತೆ ಊಟ ಅನ್ನೋದು, ಆರಾಮ್ಸೆ ಜೀರ್ಣ ಮಾಡ್ಕೊತಾರೆ. ಅದಕ್ಕೆ ನಾನು ಅವನಿಗೆ ತಿನ್ನಿಸ್ ಹೊಟ್ಟೆ ತುಂಬ ತಿನ್ನಿಸಿದ್ರು ಕೂಡ ನಾನು ಯಾವಾಗಲೂ ಸೆಂಟ್ರಲ್ಲಿ ಈ ಥರ ಊಟ ಮಾಡಿದಾಗ ಅವ್ನಿಗೆ ತಿನ್ನಿಸ್ತಾ ಇರ್ತೀನಿ. ಅವಾಗ ತಿಂದ್ರಂತೂ ನನಗೆ ಸಮಾಧಾನ ಅಂತಲೇ ಹೇಳ್ಬೋದು. ಇನ್ನು ಚಿತ್ರಾನ್ನದ ಗೊಜ್ಜೆಲ್ಲ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ನೀರು ಹಾಕ್ತೀನಿ ನಾನು ಯಾವಾಗಲೂ ಅಷ್ಟೇ. ಕೆಲವರು ನೀರು ಹಾಕೋದಿಲ್ಲ, ಕೆಲವ್ರು ನೀರು ಹಾಕ್ತಾರೆ. ನಾನು ಬಂದು ಒಂದು ಸ್ವಲ್ಪ ನೀರು ಹಾಕಿ ಮತ್ತು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಅವಾಗ ಸ್ವಲ್ಪ ಗೊಜ್ಜು ಕೂಡ ಜಾಸ್ತಿ ಥರ ಇರುತ್ತೆ, ಮತ್ತು ಅನ್ನಕ್ಕೆ ಕಲಸೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇನ್ನು ತುಂಬ ಎಣ್ಣೆ ಹಾಕ್ಕೊಂಬಿಟ್ಟು ಮಾಡಿದ್ರಂತೂ ಫುಲ್ಲು ರೈಸ್ಗೆಲ್ಲ ಬರೀ ಎಣ್ಣೆ ಎಣ್ಣೆನೇ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಲಾಸ್ಟಲ್ಲಿ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಅದನ್ನು ಕುದಿಸ್ಬಿಟ್ಟು ಆಮೇಲೆ ಇಳಿಸ್ತೀನಿ.
ಇನ್ನು ತಿಂದೆ ನಾನು. ತಿಂದ್ಬಿಟ್ಟು ಇನ್ನು ಗುಂಡನ್ಗೊಂದು ಸ್ವಲ್ಪ ಇನ್ನು ಸ್ವಲ್ಪ ತಿನ್ನಿಸ್ಬಿಟ್ಟು ಮತ್ತು ಮಲಗಿಸ್ಬಿಟ್ಟೆ ಅವನ್ನ. ಮತ್ತು ಎದ್ಬಿಟ್ರಂತೂ ಬಿಸ್ಲಾಗ ಬರ್ತಾ ಇರ್ತಾನೆ, ಕಾಲು ಬೇರೆ ತುಂಬ ಸುಡ್ತಾ ಇರ್ತವೆ, ಓಡಾಡ್ತಾ ಇರ್ತಾನೆ ಅಂತ ಹೇಳಿ ಸಿಕ್ಕಾಪಟ್ಟೆ ಬಿಸಿಲಿತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಇದರಲ್ಲಿ ಕಾಣಿಸ್ತಾ ಇದೆ ಅಂದರೆ, ತುಂಬ ಅಂದರೆ ಸಖತ್ತು ಬಿಸಿಲು. ಆದರೆ ಏನು ಮಾಡೋದಕ್ಕಾಗಲ್ಲ, ಈ ಥರ ನಾವು ಕೆಲಸಗಳು ಇಟ್ಕೊಂಡಾಗ ಮಾಡಲೇಬೇಕಾಗುತ್ತೆ. ಇನ್ನು ಸಂಜೆ ಸಂಜೆ ಅಂತಂದರೆ ಸಂಜೆ ಟೈಮೆಲ್ಲ ತುಂಬ ಕೆಲಸಗಳಿರ್ತವೆ. ಮತ್ತು ಸಪ್ರೇಟಾಗಿದ್ರಂತೂ ಪರವಾಗಿಲ್ಲ, ಎಲ್ಲ ನಾವು ಮಾಡ್ಕೋಬೋದು. ಈ ಕಡೆ ಅಣ್ಣರ ಫ್ಯಾಮಿಲಿ ಕೂಡ ಇದೆ ಅಲ್ವಾ, ಇನ್ನು ನಮ್ಮ ಅತ್ತಿಗೆ ಕೂಡ ಬಂದು ಅವರು ಪಾತ್ರೆ ತೊಳೆಯೋದು, ಮತ್ತು ಬಟ್ಟೆ ಏನಾದರೂ ಇದ್ದರೆ ಬಟ್ಟೆ ಎಲ್ಲ ತೊಳೆಯೋದು, ಅವರು ಕೂಡ ಏನಾದರೂ ಸ್ವಲ್ಪ ಕೆಲಸ ಮಾಡ್ಕೊತಾ ಇರ್ತಾರೆ. ಇನ್ನು ಸಾಯಂಕಾಲ ಟೈಮಲ್ಲಿ ನಾನು ಇನ್ನು ಹೋಗಿ ಅಡ್ಡ ಇನ್ನೇನಂತ ಹೇಳ್ಬಿಟ್ಟು ನಾನು ಬೆಳಗ್ಗೆನೇ ಅವ್ರ ಕೆಲ್ಸಕ್ಕೆ ಹೋದಾಗಲೇ ನಾನು ಆಲ್ಮೋಸ್ಟ್ ಹೊರಗಿನ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಸಂಜೆ ಆದಮೇಲೆ ಬಿಡು ಒಂದು ಸ್ವಲ್ಪ ಮನೇಲಿ ಮನೆ ಒಳಗೆ ಏನೇನು ಕೆಲಸ ಇರುತ್ತೆ ಅದು ಮಾಡ್ಕೊತಾ ಇರ್ತೀನಿ ಅಷ್ಟೇ. ಅವ್ರು ಒಂದಿನ ಮುಂಚೆ ಬಟ್ಟೆ ಒಗೆದ್ರೆ ನಾನು ನೆಕ್ಸ್ಟ್ ಡೇ ಬಟ್ಟೆ ಒಗಿತೀನಿ, ಆ ಥರ ಇದು ಮಾಡ್ಕೊತೀವಿ. ಮತ್ತು ಇಬ್ಬರು ಕೂಡ ಒಂದೇ ದಿನ ಒಗೆಯಲ್ಲ, ಇಲ್ಲ ಯಾವಾಗಾದರೂ ಒಂದು ಟೈಮ್ ನಾನು ಬೆಳಗ್ಗೆ ಟೈಮ್ ಒಗ್ದಾಕಿರ್ತೀನಲ್ವ, ಮತ್ತು ಅವರು ಸ್ವಲ್ಪ ಸಂಜೆ ಇಲ್ಲಾಂದರೆ ಮಧ್ಯಾಹ್ನ ಟೈಮ್ ಬಂದಿರ್ತಾರಲ್ವ, ಅಶ್ ಅವಾಗ ಕೂಡ ಒಗಿತಾ ಇರ್ತಾರೆ, ಆ ಥರ ಕೂಡ ಆಗುತ್ತೆ. ಇನ್ನು ನಾನಂತೂ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಕೆಲಸಗಳು ಏನಿರುತ್ತೋ ಮುಕ್ಕಾಲು ಪರ್ಸೆಂಟ್ ಕೆಲಸಗಳೆಲ್ಲ ಹೊರಗಿನ ಕೆಲಸಗಳೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಅವ್ರು ಬರೋಕ್ಕಿಂತ ಮುಂಚೆನೇ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಒಟ್ಟು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆರಾಮ್ಸೆ ಇರ್ತೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು ಗುಂಡೊಂದು ಬಟ್ಟೆ ಜಾಸ್ತಿ ಇತ್ತು, ಅವನದು ಕೂಡ ಎಲ್ಲ ಒಗ್ದಾಕ್ಬಿಟ್ಟು ಇನ್ನು ನಂದು ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು. ಎಲ್ಲ ಬಟ್ಟೆ ಎಲ್ಲ ಒಗೆದು ಒಣಗಿ ಹಾಕೋಷ್ಟೊತ್ತಿಗೆ ತುಂಬ ಒಂಥರ ಸುಸ್ತಂತಲೇ ಹೇಳ್ಬೋದು. ಇನ್ನು ಗುಂಡ ಬಂದು ಅವನು ಬಟ್ಟೆ ಎಲ್ಲ ಜಾಸ್ತಿ ಕೊಳೆ ಮಾಡ್ಕೊತಾ ಇರ್ತಾನೆ, ಸ್ವಲ್ಪ ಜಾಸ್ತಿನೇ ಉಜ್ಜೋದೆಲ್ಲ ಕೆಲಸ ಜಾಸ್ತಿನೇ ಇರುತ್ತೆ. ಪಾಪ ನಾನು ಬಟ್ಟೆ ಎಲ್ಲ ಒಗೆದು ಎಲ್ಲ ಒಣಗಾಕಿ ಕೆಲಸ ಮಾಡ್ಕೊಳ್ಳೋಷ್ಟೊತ್ತಿಗೆ ಅವನಿನ್ನ ಪಾಪ ಎದ್ದಿರಲಿಲ್ಲ, ಚೆನ್ನಾಗಿ ಮಲ್ಕೊಂಬಿಟ್ಟಿದ್ದ. ಇನ್ನು ಮಲ್ಕೊಳ್ಳಿ ಬಿಡು ಅಂತ ಹೇಳಿ ಇನ್ನು ನಾನು ಮಂಗಳವಾರ ಎಲ್ಲ ನೆಲ ಒರೆಸಿರ್ಲಿಲ್ಲ ನಾನು. ಸೋಮವಾರ ಎಲ್ಲ ಡೀಪ್ ಕ್ಲೀನ್ ಮಾಡಿದ್ದೆ, ನೆಲ ಒಂದು ಒರೆಸಿರ್ಲಿಲ್ಲ. ಇನ್ನು ಕಸ ಎಲ್ಲ ಗೂಡಿಸಿ ಇನ್ನೊಂದು ಸತಿ ನೆಲ ಎಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಸಂಜೆ ಕೂಡ ಆಯಿತು. ಸಂಜೆಗೆ ಸಂಜೆ ಟೈಮ್ ತರಕಾರಿ ಮಾರ್ಕೊಂಬರ್ತಾ ಇರ್ತಾರೆ ಸದ್ಯ. ಇನ್ನು ಸೊಪ್ಪು ಇರಲಿಲ್ಲ, ಸೊಪ್ಪು ತೊಗೊಂಡೆ. ನೋಡ್ತಾ ಇರ್ಬೋದು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ನಾನು. ಮತ್ತೆ ಇದು ಫೋ ವೀಡಿಯೋ ಮಾಡ್ಬೇಕಾದ್ರೆ ನೋಡ್ತಾ ಇದ್ದೀನಿ, ಸ್ವಲ್ಪ ಬಾಡೋಗಿತ್ತು ಮತ್ತು ಸ್ವಲ್ಪ ಎಲೆ ಎಲ್ಲ ಹಣ್ಣು ಥರ ಆಗಿತ್ತು. ಇದೇನಪ್ಪ ಈ ಥರ ತೊಗೊಂಡ್ಬಿಟ್ಟಿದ್ದೀನಿ ಅಂತ ನಾನು ಅವಾಗ ಅಂದ್ಕೊಂಡೆ ಮನಸ್ಸಲ್ಲಿ. ಅಯ್ಯೋ ಬಿಡು ಹೋಗಿದ್ದಾರೆ ಇನ್ನು ಮುಂದಕ್ಕೆ ಇನ್ನೇನು ವಾಪಸ್ ಕರೆಯೋದು ಅವ್ರನ್ನಂತ ಹೇಳಿ ಇನ್ನು ಸುಮ್ಮನೆ ಅದೇ ಬೇಗ ಹಾಕಿ ಮುಗಿಸೋಣ ಅಂತ ಹೇಳಿ. ಒಂದೊಂದು ಸತಿ ಇದೇ ಥರನೇ ಆಗುತ್ತೆ ನೋಡಿ. ಇನ್ನು ಸೊಪ್ಪು ತೊಗೊಂಡಿದ್ನಲ್ವ, ಇನ್ನು ಮಸ್ಸೊಪ್ಪು ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಮಸ್ಸೊಪ್ಪಿಗೆಲ್ಲ ಜೋಡಿಸ್ಕೊಂಡು ಇನ್ನು ಕುಕ್ಕರ್ ಕೂಡ ಹಾಕಿದ್ದೆ. ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಮೂರು ವಿಸಲ್ ಹೊಡೆಸಿ ಇವಾಗ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಪಾತ್ರೆ ಕೂಡ ಇದ್ವು, ಇನ್ನು ಪಾತ್ರೆ ಎಲ್ಲ ತೊಳೆದು ಮತ್ತು ತಂದು ಅಲ್ಲಿ ಇಟ್ಟಿದ್ದೀನಿ. ಇನ್ನು ಬಟ್ಟೆ ಕೂಡ ಚೆನ್ನಾಗಿ ಒಣಗಿದ್ವು. ಇನ್ನು ಸಂಜೆ ಅಷ್ಟು ಸಖತ್ತು ಬಿಸಿಲಲ್ವ, ಅಷ್ಟು ಬಿಸಿಲಿಗೆ ನಾವು ಒಂದು ಸ್ವಲ್ಪ ಒಗೆದ್ಬಿಟ್ಟು ಒಣಗಾಕಿ ಮತ್ತೆ ನೆಕ್ಸ್ಟ್ ಒಗೆಯೋಷ್ಟೊತ್ತಿಗೆ ಆಗಲೇ ನಾವು ಮುಂಚೆ ಎಲ್ಲ ಒಗೆದ್ಬಿಟ್ಟು ಒಣಗಾಕಿರ್ತೀವಲ್ಲ ಅವೆಲ್ಲ ಆಗಲೇ ಚೆನ್ನಾಗಿ ಒಣ್ಕೊಂಬಿಟ್ಟಿರ್ತವೆ. ಅಂದರೆ ಒಂದು ಮುಕ್ಕಾಲು ಭಾಗ ಒಣಗಿಬಿಟ್ಟಿರ್ತವೆ. ಆ ಥರ ಬೇಗನೆ ಬಟ್ಟೆ ಒಣಗ್ತವೆ. ಮತ್ತು ಜಾಸ್ತಿ ಕೂಡ ಬಿಸಿಲಲ್ಲೇ ಬಿಡಬಾರ್ದಲ್ಲ. ಇನ್ನು ಬೇಗನೆ ನಾನು ಎಲ್ಲ ತ ಎತ್ತಿಟ್ಕೊಂಡ್ಬಿಟ್ಟೆ. ಎತ್ತಿಟ್ಕೊಂಡ್ಬಿಟ್ಟು ಇವಾಗ ಮಿಕ್ಕೆಲ್ಲ ಕೆಲಸಗಳೆಲ್ಲ ಮಾಡ್ಕೊಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇನ್ನು ಗುಂಡನಿಗೂ ಅಷ್ಟೇ, ಅವನಿಗೂ ಕೂಡ ಎಲ್ಲ ಸ್ನಾನ ಮಾಡಿಸಿದೆ. ಮತ್ತು ನಾನು ಮಸ್ಸೊಪ್ಪು ಮಾಡಿ ಮತ್ತು ಇನ್ನು ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಬಿಟ್ಟು ನಾನು ಮತ್ತೆ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಕೂಡ ಹೋಗಬೇಕಾಗಿತ್ತು. ಇನ್ನು ಅದಕ್ಕೋಸ್ಕರ ಅರ್ಜೆಂಟಲ್ಲೇ ತುಂಬ ಕೆಲಸ ಇತ್ತು, ಅದನ್ನು ಕೂಡ ಎಲ್ಲ ಮಾಡಿಕೊಂಡು ಎಲ್ಲ ಕ್ಲಿಯರ್ ಮಾಡಿಕೊಂಡೆ. ಇನ್ನು ಮಸ್ಸೊಪ್ಪೆಲ್ಲ ಆಗಿತ್ತಲ್ವ, ಅದು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಅದನ್ನು ಅದನ್ನು ಮಿಕ್ಸ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಜೋಡಿಸ್ಕೊಂಡೆ. ಆಮೇಲೆ ಬಂದು ಮತ್ತೆ ಪಾತ್ರೆ ಎಲ್ಲ ಇವಾಗ ತೊಳೆದ್ಕೊಂಬಂದಿದ್ನೆಲ್ಲ ಅದೆಲ್ಲ ಸ್ಟ್ಯಾಂಡಿಗೆ ಜೋಡಿಸ್ತಾ ಇದ್ದೀನಿ. ಈ ಥರ ನಾವು ಒಂದೊಂದು ಕೆಲಸನೇ ಒಂದೊಂದು ಥರ ಸಪ್ರೇಟಾಗಿ ಮಾಡ್ಕೊಂಡಿದ್ರೆ ಚೆನ್ನಾಗಿರಲ್ಲ. ಅಟ್ಲೀಸ್ಟ್ ಒಂದು ಕೆಲಸ ಮಾಡ್ಬೇಕಾದ್ರೆ ಇನ್ನೊಂದು ಕೆಲಸ ಇದೆ ಹತ್ರ ಅಂತ ಹೇಳ್ಬಿಟ್ರೆ ಆ ಕೆಲಸ ಕೂಡ ಮುಗಿಸ್ಕೊಬಿಡ್ಬೋದು, ನಮಗೆ ತುಂಬ ಈಸಿ ಆಗುತ್ತೆ. ನಾನು ಅಷ್ಟೇ ಯಾವಾಗ್ಲೂ ಒಂದು ಒಂದೇ ಕೆಲಸ ಮಾಡ್ಕೊಂಡಿರಲ್ಲ. ಅಟ್ಲೀಸ್ಟ್ ಇವಾಗ ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಸ್ವಲ್ಪ ಕಾಯೋಷ್ಟೊತ್ತಿಗೆ ನಾವು ಪಾತ್ರೆ ಇದ್ವಲ್ಲ ಅವೆಲ್ಲ ಕೂಡ ಸ್ಟ್ಯಾಂಡಿಗೆ ಜೋಡಿಸ್ಕೊಂಡೆ. ಅದು ಒಂದು ಕೆಲಸ ಮುಗೀತು. ಮತ್ತು ನಾವು ಇವಾಗ ಏನಾದ್ರು ಸಾಂಬಾರಿಗೆಲ್ಲ ಪ್ಲೇಟು ಅದು ಇದೆಲ್ಲ ಮಾಡಿರ್ತೀವಲ್ಲ, ಅವು ಕೂಡ ಎಲ್ಲ ಒಂದು ಟಬ್ಗೆ ಹಾಕ್ಬಿಡ್ತೀನಿ ತೊಳೆಯೋದಕ್ಕೆ. ಅವಾಗ ಕೂಡ ಸ್ವಲ್ಪ ಈಸಿ ಆಗುತ್ತೆ ಮತ್ತು ನೀಟಾಗಿ ಕೂಡ ಇರುತ್ತೆ. ಆ ಥರ ಮೇಂಟೈನ್ ಮಾಡ್ತಾ ಇರ್ತೀನಿ. ಇನ್ನು ಕರಿಬೇವಂತೂ ಫ್ರೆಶ್ ಆಗಿದೆ, ಮೊನ್ನೆ ಕಿತ್ಕೊಬಂದು ಕೊಟ್ಟಿದ್ದು ಚಿಕ್ಕಮ್ಮ, ಅದು ಹಂಗೆ ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ನೋಡ್ತಾಯಿದ್ರೆ ತುಂಬ ಖುಷಿ ಆಗುತ್ತೆ ನನಗಂತೂ. ಇನ್ನು ಸಂಜೆ ಕೂಡ ಆಯಿತು. ಇನ್ನು ಸಂಜೆ ಕೂಡ ಆದಮೇಲೆ ಇನ್ನು ಸ್ನಾನ ಮಾಡಿಬಿಟ್ಟು ಇನ್ನು ಪೂಜೆ ಮಾಡಿದ್ದೀನಿ. ಮನೇಲಿ ಪೂಜೆ ಮಾಡಿ ಒಂದು ವಾರ ಮೇಲಾಗಿತ್ತು. ಇನ್ನು ಹುಣ್ಣಿಮೆ ದಿನ ಕೂಡ ದೀಪ ಹಚ್ಚಿರಲಿಲ್ಲ, ತುಂಬ ದಿನವೇ ಆಯಿತು. ಇನ್ನು ಈ ಮಂತ್ಲಿ ಪ್ರಾಬ್ಲಮ್ ಇರೋದ್ರಿಂದ ಒಂದು ವಾರ ಫುಲ್ಲು ಟೈಮ್ ತೊಗೊತೀನಿ ನಾನು, ಪೂಜೆ ಏನೂ ಮಾಡೋದಿಲ್ಲ ಮನೇಲಿ. ಇನ್ನು ಮುಗೀತಲ್ವ, ಇನ್ನು ನೆಮ್ಮದಿಯಾಗೆ ನೀಟಾಗಿ ಭಕ್ತಿಯಿಂದ ಪೂಜೆ ಮಾಡಿದೆ. ಮನ್ಸಿಗಂತೂ ಒಂಥರ ಖುಷಿ ಆಯಿತು, ನೆಮ್ಮದಿ ಕೂಡ ಅನ್ನಿಸ್ತು. ನೋಡ್ತಾ ಇರ್ಬೋದು ದೀಪ ಹಚ್ಚಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತಂದರೆ ಒಂಚೂರು ಕೂಡ ಶೇಕ್ ಆಗ್ತಿಲ್ಲ, ಆ ದೀಪ ಉರಿತಾ ಇದೆ ಅಂತಲೂ ಕೂಡ ಅನ್ನಿಸ್ತಾ ಇಲ್ಲ, ಆ ಥರ ಇದೆ. ಇನ್ನು ದೇವಸ್ಥಾನ ದೀಪ ಮನೇಲಿ ದೀಪ ಎಲ್ಲ ಹಚ್ಬಿಟ್ಟು ಇನ್ನು ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ಹೋಗಿ ಬಂದಮೇಲೆ ಇನ್ನು ಊಟ ಮಾಡಿರಲಿಲ್ಲ, ಆಗಲೇ ಟೈಮ್ ಒಂದು ಎಂಟೂವರೆ ಎಂಟು ಮುಕ್ಕಾಲಾಗಿತ್ತು. ಇನ್ನು ಬಂದು ಸ್ವಲ್ಪ ಅನ್ನ ಮಾಡ್ಕೊಂಡು ತಿಂದೆ. ಮುಂಚೆನೇ ಹೋಗ್ಬೇಕಾದ್ರೆ ಅಕ್ಕಿಯೆಲ್ಲ ನೆನೆಸಿಟ್ಟು ಹೋಗಿದ್ದೆ, ಬರೋಷ್ಟೊತ್ತಿಗೆ ಸ್ವಲ್ಪ ನೆನ್ಕೊಳ್ಳಿ ಬೇಗ ಅನ್ನ ಆಗುತ್ತಂತ ಹೇಳಿ. ಇನ್ನು ಇವಾಗ ಸಾಂಬಾರು ಕೂಡ ಬಿಸಿ ಮಾಡಿದ್ದೀನಿ. ಬಿಸಿ ಮಾಡೋಕೆ ಇಟ್ಬಿಟ್ಟು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪನೇ ಅನ್ನ ಮಾಡಿಕೊಂಡೆ ಆಗುತ್ತಂತ ಹೇಳಿ. ಇನ್ನು ನಮ್ಮ ಅಣ್ಣರು ಚಿಕನ್ ಮಾಡಿದರು, ಚಿಕನ್ ಮತ್ತು ಚಪಾತಿ. ಅತ್ತಿಗೆ ತೊಗೊಂಬಂದು ಇಡ್ತೀನಿ ಅಂತ ಹೇಳಿದ್ರು, ಬಟ್ ನನಗೆ ಯಾಕೋ ಚಿಕನ್ನು ತುಂಬ ದಿನ ಆಯಿತು ಚಿಕನ್ನೇ ತಿಂದಿಲ್ಲ. ಮತ್ತು ಚಿಕನ್ನು ಮಟನ್ನು ಜಾಸ್ತಿ ದಿನ ಗ್ಯಾಪ್ ಆಗಿಬಿಡ್ತಲ್ವ, ಯಾಕೋ ತಿನ್ನೋಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ. ನನಗಂತೂ ಬೇಡ, ನನಗೆ ಸಾಂಬಾರೇನು ಬೇಡ, ಚಪಾತಿ ಒಂದು ಕೊಡು ಅಂತ ಹೇಳಿದೆ. ಇನ್ನು ಚಪಾತಿ ಒಂದು ಇಸ್ಕೊಂಡೆ. ಮತ್ತು ಸೊಪ್ಪು ಚಪಾತಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು, ಅದಕ್ಕೋಸ್ಕರ ಇನ್ನು ಚಪಾತಿ ಮತ್ತೊಂದು ಸ್ವಲ್ಪ ರೈಸು ತಿಂದೆ.
ತಿಂದ್ಬಿಟ್ಟು ಊಟ ಅಂತೂ ಮುಗಿಸ್ಕೊಂಡೆ. ಇನ್ನು ನನ್ನ ಮಗಂತೂ ಪ್ಯಾಂಟ್ ಹಾಕು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದ. ಮಕ್ಕಳೇನಂದರೆ ಚಿಕ್ಕ ಮಕ್ಕಳಿಗೆ ಎಲ್ರಿಗೂ ಅಂದರೆ ಕೆಲವ್ರಿಗೆ ಆ ಥರ ಅನಿಸುತ್ತೆ, ಕೆಲವ್ರಿಗೆ ಅನಿಸೋದಿಲ್ಲ ಅನ್ನೋ ಗೊತ್ತಿಲ್ಲ. ಜೋಬ್ ಇರಬೇಕು. ನನ್ನ ಮಗನಿಗಂತೂ ಜೋಬಿದ್ದರೆ ಪ್ಯಾಂಟಿಗೆ ತುಂಬ ಖುಷಿ ಪಡ್ತಾನೆ. ಪ್ಯಾಂಟಿಗೂ ಜೋಬ್ ಇರಬೇಕು, ಮತ್ತು ಶರ್ಟಿಗೂ ಜೋಬಿದ್ರಂತೂ ಇನ್ನೂ ಡಬಲ್ ಖುಷಿ. ಎರಡಕ್ಕೂ ಹಿಂಗೆ ಕೈ ಇಟ್ಕೊಂಡು ಓಡಾಡ್ತಾ ಇರ್ತಾನೆ. ಅವ್ನ ಖುಷಿ ಅಂತೂ ಕಣ್ ನೋಡೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಖುಷಿ ಪಡ್ತಾ ಇರ್ತಾನೆ. ಮತ್ತು ಜೋ ಇದು ಜೋಬಲ್ಲಿ ಕೈ ಇಟ್ಕೊಂಡ್ಬಿಟ್ಟು ಸ್ಟೈಲಾಗಿ ಓಡಾಡೋದು ಹಂಗೆಲ್ಲ ಮಾಡ್ತಾ ಇರ್ತಾನೆ ಫ್ರೆಂಡ್ಸ್. ಈ ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.